ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರೂ ನಾನು ವಂದಿಸೋಳಾಗಿದ್ದೇನೆ. ಇವತ್ತು ನಾನು ಆರಿಸ್ಕೊಂಡಿರುವಂಥ ಅಂಶವೇನಂತಂದರೆ ಯೋಬನ ಗ್ರಂಥ ಐದನೇ ಅಧ್ಯಾಯ ಹದಿನೇಳರಿಂದ ಹದಿನೆಂಟನೇ ವಚನದವರೆಗೆ ನೋಡ್ಕೊಳ್ಳೋಣ. ಇಗೋ, ದೇವರು ಯಾವನನ್ನು ಶಿಕ್ಷಿಸುವನೋ ಅವನು ಧನ್ಯನು, ಸರ್ವಶಕ್ತನ ದಂಡನೆಯನ್ನು ತಾತ್ಸಾರಮಾಡಬೇಡ. ಗಾಯಮಾಡುವವನೂ ಗಾಯ ಕಟ್ಟುವವನು ಆತನೇ, ಹೊಡೆಯುವ ಕೈ ವಾಸಿಮಾಡುತ್ತದೆ. ಈ ವಚನ ದೇವರು ಇವ ಓದುವಾಗ ದೇವರು ಎಷ್ಟು ಸುಂದರವಾದ ಒಂದು ಸಂಬಂಧವನ್ನು ನನಗೆ ತೋರಿಸಿದ್ರು ಅಂತಂದರೆ, ನಮ್ಮ ಜೀವಿ ನಾವು ನಮ್ಮ ಜೀವಿತದಲ್ಲಿ ತಂದೆ ತಾಯಿಗಳು ತಂದೆ ತಾಯಿಗಳಾಗಲಿ, ನಾವು ತಂದೆ ತಾಯಿಗಳಾದ ಮೇಲಾಗಲಿ, ನಮ್ಮ ಮಕ್ಕಳನ್ನು ಯಾವ ರೀತಿಯಾಗಿ ನಾವು ತಿದ್ದುತ್ತೇವೆ. ಅವರು ತಪ್ಪು ಮಾಡಿದಾಗ ಅವ್ರಿಗೆ ತಿಳಿಸಿ ಹೇಳ್ತೇವೆ, ಹೊಡೆದು ಹೇಳ್ತೇವೆ. ಸೊ ಇದು ಇದೆಲ್ಲ ರೀತಿಯಾದಂಥ ಬೇರೆ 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 ಟ್ರಿಕ್ಸ್ಗಳನ್ನು, ಬೇರೆ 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 ಇದ್ರುಗಳನ್ನು ಮಾಡಿಕೊಂಡು ನಾವು ಏನು ಮಾಡ್ತೇವೆ, ನಮ್ಮ ಮಕ್ಕಳನ್ನು ತಿದ್ದಲಿಕ್ಕೆ ಹೋಗ್ತೇವೆ. ಹೌದಾ? ಇದೇ ಸಂಬಂಧವನ್ನು ನಾವು ಮತ್ತು ತಂದೆಯಾದ ದೇವರ ಅಲ್ಲಿ ನೋಡುವಾಗ, ಈ ಸಂಬಂಧವನ್ನು ನಮ್ಮ ಮತ್ತು ತಂದೆಯಾದ ದೇವರಲ್ಲಿ ನೋಡುವಾಗ, ಇದೇ ರೀತಿಯಾಗಿ ದೇವರು ನಮ್ಮನ್ನು ಕೆಲವೊಂದು ಸಾರಿ ತಿದ್ದುತ್ತಾ ಇರ್ತಾನೆ ಪ್ರಿಯರೇ. ಪ್ರತಿಯೊಂದು ಮನುಷ್ಯನೂ ತಪ್ಪು ಮಾಡ್ತಾನೆ, ಹೌದಾ? ನಾವು ಪ್ರತಿದಿನವೂ ನಾವು ಪರ್ಫೆಕ್ಟ್ ಇರ್ತೇವೆ ಅಂತ ಹೇಳಲಿಕ್ಕಾಗಲ್ಲ. ನಾವು ಪ್ರತಿದಿನ ತಪ್ಪು ಮಾಡ್ತೇವೆ, ಆದರೆ ದೇವರು ನಮ್ಮನ್ನು ತಿದ್ದುತ್ತಾ ಹೋಗ್ತಾರೆ, ಹೌದಾ? ನಾವು ಇನ್ನೊಂದು ಇಲ್ಲಿ ಅಬ್ಸರ್ವ್ ಮಾಡಬೇಕೇನಂತಂದರೆ, ಗಾಯ ಮಾಡುವವನು ಗಾಯ ಕಟ್ಟುವವನು ಆತನೇ, ಹೊಡೆಯುವ ಕೈ ವಾಸಿ ಮಾಡುತ್ತದೆ. ಹೌದಾ? ನಾವು ನಮ್ಮ ಮಕ್ಕಳನ್ನು ತಿದ್ದಿದಾಗ ನಮ್ಮ ಮಕ್ಕಳು ಅಳ್ತಾರೆ, ನಮ್ಮ ಮಕ್ಕಳು ನಮ್ಗೆ ನಮ್ಮ ಮಕ್ಕಳು ಅಳ್ತಾರೆ, ಅವ್ರು ನಮ್ಮ ಮಕ್ಕಳು ನಮ್ಮ ಮೇಲೆ ಸಿಟ್ಟಾಗ್ತಾರೆ. ಇದೇ ರೀತಿಯಾಗಿ ಕೂಡ ನಾವು ದೇವ್ರ ವಿಷಯದಲ್ಲಿ ಕೂಡ ಕೆಲವೊಂದು ಸಾರಿ ಆಗ್ತೇವೆ, ಹೌದಾ? ಕೆಲವೊಂದು ಸಾರಿ ನಾವು ದೇವ್ರ ವಿಷಯದಲ್ಲಿ ಸಿಟ್ಟಾಗ್ತೇವೆ. ದೇವ್ರೆ ನನಗೆ ನೀ ಹೊಡೆದಿ, ದೇವ್ರೆ ನನಗೆ ನೀ ಈ ಮಾಡಿದಿ, ನೀ ಹಂಗೆ ಮಾಡಿದಿ ಅಂತ ಹೇಳ್ತೀವಿ. ಆದರೆ ದೇವರು ನಮ್ಮನ್ನು ಮತ್ತೆ ಪ್ರೀತಿಯಿಂದ ನಮ್ಮನ್ನು ಕರೀತಾರೆ. ಅದೇ ರೀತಿಯಾಗಿ ನಮ್ಮ ಮಕ್ಕಳನ್ನು ಕೂಡ ನಾವೇನು ಮಾಡ್ತೀವಿ, ಪ್ರೀತಿಯಿಂದ ನಾವು ಮತ್ತೆ ಅಪ್ಕೊಂಡು ಪ್ರೀತಿ ಮಾಡ್ತೀವಿ. ಇದೇ ರೀತಿ ದೇವರ ಪ್ರೀತಿ ಕೂಡ, ನಾವು ನಮ್ಮ ಮಕ್ಕಳನ್ನು ಯಾವ ರೀತಿ ಪ್ರೀತಿ ಮಾಡ್ತೇವೆ ಅದೇ ರೀತಿಯಾಗಿ ದೇವರು ಕೂಡ ನಮ್ಮನ್ನು ಪ್ರೀತಿ ಮಾಡ್ತಾನೆ ಪ್ರಿಯರೇ, ಹೌದಾ? ಇವತ್ತು ಒಂದು ವೇಳೆ ನಾವು ನಮ್ಮ ಮಕ್ಕಳನ್ನು ತಿದ್ದಲೇ ಇಲ್ಲ ಅಂತಂದರೆ, ಅವ್ರನ್ನ ಶಿಕ್ಷಿಸಲಿಲ್ಲ ಅಂತಂದರೆ, ಮುಂದೆ ಏನಾಗ್ತದೆ, ಒಂದು ರೀತಿ ಒಂದು ಟೈಮಲ್ಲಿ ನಾವು ಅವ್ರಿಗೆ ಪಶ್ಚಾತ್ತಾಪ ಪಡಬೇಕಾಗ್ತದೆ ಪ್ರಿಯರೇ, ಹೌದಾ? ಅದೇ ರೀತಿಯಾಗಿಯೇ ದೇವರು ನಮ್ಮನ್ನು ಪ್ರತಿ ದಿವಸ ನಾವು ತಪ್ಪು ಮಾಡಿದ, ಚಿಕ್ಕ ತಪ್ಪು ಮಾಡಲಿ ದೊಡ್ಡ ತಪ್ಪು ಮಾಡಲಿ, ನಾವು ಚಿಕ್ಕದನ್ನೇ ಮಾಡಲಿ, ದೇವರು ನಮ್ಮನ್ನ ಹೊಡಿತಾ ಹೋಗ್ತಾನೆ, ತಿದ್ದುತ್ತಾ ಹೋಗ್ತಾನೆ. ಯಾಕೆ? ಯಾಕಂತಂದರೆ ದೇವರು ನಮ್ಮ ಪರವಾಗಿ ಹೋರಾಡ್ತಾ ಇರುವಾಗ God wants us to be clean, ಹೌದಾ? ಸೈತಾನನ್ ಬಂದು ದೇವ್ರ ಹತ್ರ ಕೇಳ್ತಾನೆ ಏನಂತ, ನೋಡು ನಿನ್ನ ಮಗಳು ಈ ರೀತಿ ಮಾಡ್ತಾಳೆ, ನಿನ್ನ ಮಗಳು ನಿನ್ನ ಮಗ ಈ ರೀತಿ ಇದ್ದಾನೆ ಅಂತ. ಹಾಗನ್ನುವಾಗ ಏನಾಗಬೇಕು ಪ್ರಿಯರೇ, ದೇವ್ರು ನಮ್ಮನ್ನು ತಿದ್ದುತ್ತಾ ಹೋಗ್ತಾರೆ. ಇಲ್ಲ, ನನ್ನ ಮಗಳು ಇನ್ನೂ ಚೆನ್ನಾಗಾಗಬೇಕು, ಇನ್ನೂ ಚಲೋ ಇರಬೇಕು, ನನ್ನ ಮಗಳು ಈ ರೀತಿ ಆಗಿರಬೇಕು. ದೇವರು ಅದಕ್ಕೆ ಹೇಳ್ತಾನಲ್ಲ ಯೆರೆಮೀಯನ ಬರೆದ ಪುಸ್ತಕದಲ್ಲಿ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಏನು ಹೇಳ್ತಾನೆ ದೇವರು? ನಿನಗಾಗಿ ಇಟ್ಟಿರುವಂಥ ಹಿತಕರವಾದ ಯೋಚನೆಗಳು. ಹೌದಾ? ದೇವರು ನಮಗಾಗಿ ಏನು ಹಿತಕರವಾದ ಯೋಚನೆಗಳನ್ನು ಇಟ್ಟಿರ್ತಾನೆ ಪ್ರಿಯರೇ. ಅದಕ್ಕಾಗಿ ನಾವು ಚಿಕ್ಕದೇ ತಪ್ಪು ಮಾಡಿದ್ರು, ದೊಡ್ಡದೇ ತಪ್ಪು ಮಾಡಿದ್ರು ದೇವರು ನಮ್ಮನ್ನು ಏನು ಮಾಡ್ತಾನೆ? ತಿದ್ದುತ್ತಾ ಹೋಗ್ತಾನೆ. ಆದರೆ ಆ ತಿದ್ದುಪಡಿಕೆ ನಾವು ಏನು ಮಾಡಬೇಕು? ತಾತ್ಸಾರ ಮಾಡಬಾರ್ದು. ನಮ್ಮ ಮನಸ್ಸುಗಳನ್ನು ನಾವು ಒಂದು ವೇಳೆ ಕಲ್ಲು ಇವತ್ತು ಮಾಡಿಕೊಂಡ್ರೆ ನಾಳೆ ಪಶ್ಚಾತ್ತಾಪ ಪಡೋದು ಯಾರು? ನಾವೇ. ಹೌದಾ? ನಾವೇ ಪಶ್ಚಾತ್ತಾಪ ಪಡ್ತೇವೆ. ಅದೇ ರೀತಿಯಾಗಿ ನಾವು ನೋಡುವಾಗ ಲಾಜರನು ಮತ್ತು ರಾಜನ ಪರಿಸ್ಥಿತಿ ಹೊಸ ಒಡಂಬಡಿಕೆಯಲ್ಲಿ ನಾವು ನೋಡುವಾಗ ರಾಜ ಭೂಲೋಕದಲ್ಲಿದ್ದಾಗ ವಿಧ ವಿಧವಾದಂಥ ಇದನ್ನು ಮಾಡ್ದ. ಲಾಜರಿಗೆ ಅವನು ಕೇ ಇದನ್ನು ಮಾಡಲೇ ಇಲ್ಲ, ಇದು ಕೇರ್ ಮಾಡಲೇ ಇಲ್ಲ. ಆ ರೀತಿಯಾಗಿ ಕೇರ್ಲೆಸ್ ಆಗಿ ಆ ರಾಜ ಇರ್ತಿದ್ದ. ಹೌದಾ? ಆದರೆ ಅಲ್ಲಿ ನರಕಕ್ಕೆ ಹೋದ್ಮೇಲೆ ಅಬ್ರಹಾಮನನ್ನು ನೋಡಿ ಏನು ಹೇಳ್ತಾನೆ ರಾಜ? ಯಾರನ್ನಾದರೂ ಕಳಿಸಿ ನನ್ನ ತಮ್ಮಂದ್ರನಿಗೆ ರಕ್ಷಣೆ ಹೊಂದಬೇಕು, ಅವ್ರು ಯಾರನ್ನ ಕಳಿಸಿ ಅವ್ರಿಗೆ ತಿಳಿಸು ಅಂತ ಹೇಳ್ತಾರೆ ಪ್ರಿಯರೇ. ಆ ಪರಿಸ್ಥಿತಿ ನಮಗೆ ಬರಬಾರ್ದು. ನರಕಕ್ಕೆ ಹೋಗುವಂಥ ಪರಿಸ್ಥಿತಿ ಹೋದ ಕೂಡಲೇ ಅಲ್ಲಿ ಪಶ್ಚಾತ್ತಾಪ ಮಾಡಿದರೆ ನಾವು ಹಿಂತಿರುಗಿ ಹೊರಗೆ ಬರ್ಲಿಕ್ಕಾಗಲ್ಲ. ಹಾಗಾಗಿ ನಾವು ನಮ್ಮನ್ನು ನಾವು ಸಿದ್ಧಪಡಿಸ್ಕೊಳ್ಳೋ. ಒಂದು ವೇಳೆ ಇವತ್ತು ನಿಮ್ಮ ಜೀವಿತದಲ್ಲಿ ದೇವರು ನಿಮ್ಮನ್ನು ತಿದ್ದುತ್ತಾ ಇದ್ದರೆ, ಇನ್ನೂ ವೇಟಿಂಗ್ ಪೀರಿಯಡಲ್ಲಿ ಇಟ್ಟಿದ್ರೆ, ತಿದ್ದುತ್ತಾ ಇದ್ದರೆ, ನೀವು ಒಂದು ಎಂಥ ಪರಿಸ್ಥಿತಿ ಅಂತಂತಂದರೆ ಹೇಳ್ಕೊಳ್ಳೋಕ್ಕಾಗದಂಥ ಪರಿಸ್ಥಿತಿ. ಹೌದಾ? ಒಬ್ ಒಬ್ಬಂಟಿಕನಾದಂಥ ಪರಿಸ್ಥಿತಿಯಲ್ಲಿ ಕೂಡ ದೇವರು ನಮ್ಮನ್ನು ತಿದ್ದುತ್ತಾ ಇದ್ದರೆ ಆ ತಿದ್ದುಪಡಿಕೆಯನ್ನು ನಾವು ಒಪ್ಕೊಳ್ಳೋಣ ಪ್ರಿಯರೇ. ಹೌದು ದೇವರೇ, ಇವತ್ತು ನೀನು ನನ್ನನ್ನು ತಿದ್ದುತ್ತಾ ಇದ್ದಿ, ಈ ತಿದ್ದುವಿಕೆಯನ್ನು ನಾನು ಒಪ್ಕೊಳ್ತಾ ಇದ್ದೀನಿ, ಇದರಿಂದ ನನಗೆ ಹೊರಗೆ ತಗೊಂಬ, ನನ್ನನ್ನು ಸಿದ್ಧಪಡಿಸು, ನೀನಿಟ್ಟಿರುವಂಥ ಚಿತ್ತಕ್ಕೆ ನಾನು ಬಾಧ್ಯಳು ಬಾಧ್ಯನೂ ಆಗಬೇಕು. ಹೌದಾ? ದೇವರು ನಮ್ಮ ತಂದೆ, ನಮ್ಮ ತಾಯಿ ಪ್ರಿಯರೇ. ಹೌದಾ? ಇವತ್ತು ನಮ್ಮ ಜೀವಿತದಲ್ಲಿ ನಮ್ಮ ತಂದೆ ತಾಯಿ ನಮ್ಮನ್ನು ತೊರೆದ್ರು ಕೂಡ ದೇವರು ನಮ್ಮನ್ನು ತೊರೆಯೋದಿಲ್ಲ ಪ್ರಿಯರೇ. ಅದಕ್ಕೆ ಇವತ್ತು ದೇವರು ನಿಮ್ಮ ಜೀವಿತದಲ್ಲಿ ತಿದ್ದುತ್ತಾ ಇದ್ದರೆ, ನೀವಿನ್ನೂ ನಿಮ್ಮ ವೇಟಿಂಗ್ ಪೀರಿಯಡಲ್ಲಿದ್ದರೆ, ನಿಮ್ಮ ಒಂದು ವೇಟಿಂಗ್ ಪೀರಿಯಡಲ್ಲಿ ನೀವು ಹೋಗ್ತಾ ಇದ್ದರೆ, ಅಲ್ಲಿಂದ ನೀವು ಹೊರಗಡೆ ಬರಬೇಕಂದ್ರೆ ಪ್ರಾರ್ಥನೆ ಮಾಡಿರಿ. ದೇವರ ತಿದ್ದುಪಡಿಕೆ ತಾತ್ಸಾರ ಮಾಡಬೇಡ್ರಿ, ಕಲ್ಲು ಮನಸ್ಸು ಮಾಡ್ಕೊಳ್ಬೇಡ್ರಿ. ಇನ್ನೂ ಕಾಲ ಮಿಂಚಿಲ್ಲ ಪ್ರಿಯರೇ. ಎಷ್ಟೋ ಮಂದಿ ಕ್ರೈಸ್ತರಿಗೆ ಹಿಂಸೆ ಕೊಡ್ತಾ ಇದ್ದಾರೆ, ಎಷ್ಟೋ ಮಂದಿ ಕ್ರೈಸ್ತರಿಗೆ ಕಷ್ಟಪಡ್ತಾ ಇದ್ದಾರೆ ಪ್ರಿಯರೇ. ಹೌದಾ? ಸೇವೆ ಮಾಡಲಿಕ್ಕೆ ಕಷ್ಟಪಡ್ತಾ ಇದ್ದಾರೆ. ನಮ್ಮ ಕೈಯಲ್ಲಿ ಬೈಬಲ್ ಇದೆ, ನಮ್ಮ ಕೈಯಲ್ಲಿ ಮ್ಯೂಸಿಕ್ ಸಿಸ್ಟಮ್ ಇದೆ, ಯಾಕೆ ನಾವು ದೇವರನ್ನ ಆರಾಧನೆ ಮಾಡಬಾರ್ದು, ವರ್ಷಿಪ್ ಮಾಡಬಾರ್ದು? ಹೌದಾ? ಬೈಬಲ್ ಓದಬಾರ್ದು? ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಕಠಿಣ ದಿವಸಗಳು ಬರ್ತಾ ಇದೆ ಪ್ರಿಯರೇ. ಹೌದಾ? ನಾವು ಅದನ್ನು ಎದುರಿಸ್ಬೇಕಂದ್ರೆ ನಮ್ಮ ಮನಸ್ಸುಗಳು ಒಂದು ವೇಳೆ ಕಠಿಣವಾಗಿದ್ದರೆ ಆ ಕಠಿಣ ಮನಸ್ಸನ್ನು ಬಿಟ್ಟು ನಾವು ಮೃದುವಾದ ಮನಸ್ಸು, ಹೊಸ ಆತ್ಮನಿಂದ ದೇವರೇ ನಮ್ಮನ್ನು ತುಂಬು ಎಂಬುದಾಗಿ ನಾವು ದೇವರನ್ನು ಕೇಳಿಕೊಂಡು ನಾವು ಪ್ರತಿದಿನ ಆತನ ಜ್ಞಾನದಲ್ಲಿ, ಆತನ ವಚನದಲ್ಲಿ ಸಾಗುತ್ತಾ ಹೋಗೋಣ ಪ್ರಿಯರೇ. ಈ ಚಿಕ್ಕ ವಾಕ್ಯವನ್ನು ದೇವರು ನಿಮ್ಮೊಟ್ಟಿಗೆ ಮಾತನಾಡಲಿ, ಇದು ನಿಮಗೆ ಆಶೀರ್ವಾದವಾಗಲಿ. ನಾವು ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ತಂದೆ ಆದ ದೇವರೇ, ಸ್ವಾಮಿ, ನಮ್ಮನ್ನು ನಾವು ನಿನ್ನ ಕೈಗಳಲ್ಲಿ ಇವತ್ತಿನ ಮುಂಜಾನೆ ಜಾವದಲ್ಲಿ ಒಪ್ಪಿಸಿಕೊಡ್ತಾ ಇದ್ದೀನಿ. ಈ ವಾಕ್ಯವನ್ನು ಕೇಳುವ ಪ್ರತಿ ಒಬ್ಬ ಒಂದೊಂದು ಕಿವಿಗಳನ್ನು ಶುದ್ಧಿಪಡಿಸು, ಅವರ ಮನಸ್ಸು.
ಮನಸ್ಸುಗಳು ಕಲ್ಲಾಗಿದ್ದರೆ ಮೃದುವಾಗಿ ಮಾಡು. ತಿದ್ದು ತಿದ್ದು ನಮ್ಮನ್ನು ಈಗ ತಿದ್ದುತ್ತಾ ಇದ್ದರೆ ನಮ್ಮನ್ನು ತಿದ್ದುಕೊಳ್ಳುವಿಕೆಯ ಆತ್ಮ ನಮ್ಮಲ್ಲಿ ಕೊಡು. ಹೊಸ ಆತ್ಮನಿಂದ ನಮ್ಮನ್ನು ತುಂಬು. ನಿನ್ನ ಪ್ರಸನ್ನತೆ, ನಿನ್ನ ಮಹಿಮೆ, ನಿನ್ನ ಕೃಪೆ, ನಿನ್ನ ಬಲ, ನಿನ್ನ ಆಶೀರ್ವಾದದಿಂದ ನಮ್ಮನ್ನು ತುಂಬು ಸ್ವಾಮಿ. ನಿನ್ನ ತಿದ್ದು ತಿದ್ದುವಿಕೆಯನ್ನು ನಾವು ಆಕ್ಸೆಪ್ಟ್ ಮಾಡಿಕೊಂಡು ಕರ್ತನೆ, ನಮ್ಮನ್ನು ನಾವು ತಿದ್ದುಕೊಂಡು ಕರ್ತನೆ, ಹೊಸ ಆತ್ಮನಿಂದ ನಾವು ತುಂಬಿಕೊಳ್ಳುವಂಥ ಮಕ್ಕಳಾಗಿ, ನಿನಗಾಗಿ ಜೀವಿಸುವಂಥ ಮಕ್ಕಳಾಗಿ ನಮ್ಮನ್ನು ಮಾರ್ಪಡಿಸು ಕರ್ತನೆ. ಈ ವಾಕ್ಯವನ್ನು ಕೇಳಿದ ಪ್ರತಿಯೊಂದು ಕಿವಿಗಳನ್ನು ಶುದ್ಧಿಪಡಿಸು. ಆ ವಾಕ್ಯ ಕರ್ತನೆ ಎಡಂಚಿನ ಖಡ್ಗವಾಗಿ ಹೃದಯದಲ್ಲಿ ನಾಟಿ ಅವರು ಒಳ್ಳೆ ಫಲ ಕೊಡುವಂಥ ವೃಕ್ಷವಾಗಿ ಅವ್ರನ್ನ ಮಾರ್ಪಡಿಸು ತಂದೆ ಆದ ದೇವ. ಈ ವಾಕ್ಯ ಒಳ್ಳೆ ಬೀಜವನ್ನು ಬಿತ್ತಬೇಕು. ಸೈತಾನನು ಬಂದು ಈ ವಾಕ್ಯವನ್ನು ಕದ್ದುಕೊಂಡು ಹೋಗದಂತೆ ಕೇಳಿದಂಥ ಪ್ರತಿಯೊಂದು ಕಿವಿಗಳನ್ನು, ಮನಸ್ಸುಗಳನ್ನು ಮುಟ್ಟು ತಂದೆ ಆದ ದೇವರೇ. ನೀನಲ್ಲಿ ಹೋಗಿ ನೀನು ಅವರ ಜೀವಿತದಲ್ಲಿ ಕಾರ್ಯ ಮಾಡು ತಂದೆ ಆದ ದೇವರೇ. ಅವರಿಗೆ ಧೈರ್ಯ ಕೊಡು, ಬಲಪಡಿಸು, ಶಕ್ತಿ ಕೊಡು ಸ್ವಾಮಿ. ಎಲ್ಲ ವಿಷಯಗಳನ್ನು ನಿನ್ನ ಕೈಗಳಲ್ಲಿ ಒಪ್ಪಿಸ್ತಾ ಈ ಚಿಕ್ಕ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಬೇಡಿ ಹೋಗಿದೆ ಅಂತಂದೆ ಆದ ದೇವರೇ, ಆಮೇನ್. Jesus loves you. God bless you.